ಶ್ರೀ ಬಂದಿದ್ದನ್ನು. ಅವರ ಮಾತಿನ ಅರ್ಥ ತಿಳಿದ ಶ್ರೀ, ನಿಮ್ಮ ಮಗಳನ್ನೇ ಕೇಳಿ ಅತ್ತೆ, ಅವಳೇ ನನ್ನನ್ನು ಕರ್ಕೊಂಡು ಹೋಗಿದ್ದು ಎಂದ ಸರಾಗವಾಗಿ ಜಾನಕಿಯ ಮೇಲೆ ಹಾಕಿ. ಪೆಚ್ಚಾಗಿ ಅವನ ಮುಖ ನೋಡಿದಳು ಜಾನಕಿ. ಅಮ್ಮ, ನಾನು ಕರ್ಕೊಂಡು ಹೋಗಿಲ್ಲ, ಅವರೇ ಕರ್ಕೊಂಡು ಹೋಗಿದ್ದು ಎಂದಳು ತಪ್ಪಿಸಿಕೊಳ್ಳಲು. ಸರಿ ಸರಿ, ಇಬ್ಬರೂ ಸರಿಯಾಗಿದ್ದೀರಾ, ಬನ್ನಿ ಒಳಗೆ, ಟೀ ಮಾಡ್ತೀನಿ ಎಂದು ಒಳ ನಡೆದರು ಗಿರಿಜಾ. ಜಾನಕಿಯ ಮುಖ ನೋಡಿ ಅವಳಿಗೆ ಕಣ್ಣು ಹೊಡೆದ ಶ್ರೀ ಕೂದಲು ಮೇಲೇರಿಸಿ ಒಳ ನಡೆದ. ಟೀ ಕುಡಿದು ಜಾನಕಿಗೆ ತಯಾರಾಗಲು ಹೇಳಿ ಇಬ್ಬರೂ ಒಟ್ಟಿಗೆ ಊರಿಗೆ ವಾಪಸ್ಸಾಗಿದ್ದರು. ಭೀಮಪ್ಪ, ದೇವಿನ ನಿನ್ನ ಮಗ ಜಗದೀಶನಿಗೆ ಕೊಟ್ಟು ಮದುವೆ ಮಾಡೋಕ್ಕೆ ನಮ್ಮನೇಲಿ ಎಲ್ಲರೂ ಒಪ್ಪಿದ್ದಾರೆ. ಪದ್ಧತಿ ಪ್ರಕಾರ ನೀವು ನಮ್ಮ ಮನೆಗೆ ಬಂದು ಹೆಣ್ಣು ನೋಡ್ಕೊಂಡು ಹೋಗಿ, ಆಮೇಲೆ ಮದುವೆ ಮಾತುಕತೆ ಮುಂದುವರ್ಸೋಣ, ಏನಂತೀಯ? ಕೇಳಿದರು ಗೌಡರು ಭೀಮಪ್ಪನ ಮುಂದೆ ಕುಳಿತು. ಅವರ ಅಕ್ಕಪಕ್ಕ ನಿಂತಿದ್ದರು ಶ್ರೀರಾಮ ಮತ್ತು ಶೇಖರ. ಶುಭ ಕಾರ್ಯಕ್ಕೆ ತಡವಾಗುವುದು ಬೇಡ ಎಂದು ಸಂಜೆಯೇ ಗೌಡರು ಶ್ರೀರಾಮ ಮತ್ತು ಶೇಖರನ ಜೊತೆ ಭೀಮಪ್ಪನ ಮನೆಗೆ ಬಂದಿದ್ದರು. ತುಂಬ ಖುಷಿ ಆಯಿತು ಗೌಡ್ರೆ, ನೀವು ಆಗಿದ್ದೆಲ್ಲನೂ ಮರೆತು ನಮ್ಮ ಜೊತೆ ಸಂಬಂಧ ಬೆಳೆಸ್ತಿರೋದಕ್ಕೆ ಎಂದ ಭೀಮಪ್ಪ ಖುಷಿಯಿಂದ. ನಾವು ಮಾಡೋದು ಮಕ್ಕಳು ಖುಷಿಯಾಗಿರಲಿ ಅಂತ ಅಲ್ವಾ ಭೀಮಪ್ಪ? ಅದು ನಿಜಾನೇ ಗೌಡ್ರೆ, ನಾಳೆನೇ ಬರ್ತೀವಿ ನಿಮ್ಮ ಮನೆಗೆ. ಆದಷ್ಟು ಬೇಗ ನಮ್ಮನೆ ದೀಪ ಹಚ್ಚೋಕ್ಕೆ ಹೆಣ್ಣು ನಮ್ಮ ಮನೆಗೆ ಬರಲಿ ಅನ್ನೋದೇ ನನ್ನ ಆಸೆ. ಹಾಗೆ ಆಗಲಿ ಕಣೋ, ಆದಷ್ಟು ಬೇಗನೆ ಮಾಡೋಣ. ಇಲ್ದಿದ್ರೆ ನಿನ್ನ ಮಗ ಶ್ರೀರಾಮನ್ನ ಮನೆಗೆ ಹುಡ್ಕೊಂಡು.